ಶರಣು ವೀರ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ಮೂಷಿಕ ವಾಹನ, ಶರಣು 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 ವಿಘ್ನ ವಿನಾಯಕ, ಶರಣು ವೀರ್ಯ ಪ್ರದಾಯಕ. ಕುಕ್ಷಿಮಾಲಂಬೋದರನೆ, ಕುಕ್ಷಿಮಾಲಂಬೋದರನೆ, ಇಕ್ಷುಚಾಪನ ಗೆಲಿಪನೆ, ಪಕ್ಷಿವಾಹನ ಶ್ರೀ ಪುರಂದರ, ಪಕ್ಷಿವಾಹನ ಶ್ರೀ ಪುರಂದರ.
ಶುಭೋದಯ. ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸರ್ಕಾರಿ ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷರಾದಂಥ ಎಂ ನಂಜುಂಡಪ್ಪ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಅವರೇ, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಚ್ ನಾಗೇಶ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವಂಥ ವಕೀಲರಾದಂಥ ಎನ್ ಶೇಖರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಹನೀಯರೇ, ಮಹಿಳೆಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ದಿನ ವಿಶ್ವ ಹಿರಿಯ ನಾಗರಿಕರ ನಿಂದನೆ ಜಾಗೃತಿ ದಿನದ ಆಚರಣೆಯ ಪ್ರಯುಕ್ತವಾಗಿ ನಾವು ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ನಿವೃತ್ತ ಸಹಕಾರಿ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ವಿಶ್ವದಾದ್ಯಂತ ಆಚರಿಸಲಾಗ್ತಾ ಇದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದರೆ, ಈಗ ತಮಗೆಲ್ಲ ತಿಳಿದಿರೋ ಹಾಗೆ ಹಿರಿಯ ನಾಗರಿಕರನ್ನು ಸರಿಯಾಗಿ ನೋಡ್ಕೊಳ್ದೆ ಮನೆಗಳಲ್ಲಿ ತುಂಬಾ ಕಡೆಗಣಿಸ್ತಾ ಇದ್ದಾರೆ. ಅವರು ತುಂಬ ಶೋಷಣೆಗೊಳಗಾಗ್ತಾ ಇದ್ದಾರೆ. ಅದರ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಮತ್ತು ಅವರನ್ನು, ಹಿರಿಯ ನಾಗರಿಕರುಗಳನ್ನು ಗೌರವಿಸುವಂಥದ್ದು ಮತ್ತು ಅವರ ಹಕ್ಕುಗಳನ್ನು ರಕ್ಷಿಸುವಂಥದ್ದನ್ನು ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದ್ರ ಮೂಲಕ ಅವರು ಕೂಡ ಸಮಾಜಕ್ಕೆ ಅವರ ಒಂದು ಹಿರಿಯ ನಾಗರಿಕರ ರಕ್ಷಣೆಗೆ ಅಗತ್ಯವಾದಂಥ ಕ್ರಮಗಳನ್ನು ಕೈಗೊಳ್ಳುವಲ್ಲಿ ಪಾತ್ರವನ್ನು ವಹಿಸುವಂತೆ ಮಾಡುವಂಥದ್ದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ. ತಮಗೆಲ್ಲ ತಿಳಿದಿರೋ ಹಾಗೆ ಈ ಹಿಂದೆ ಎಲ್ಲ ಮುಂಚೆ ಅವಿಭಕ್ತ ಕುಟುಂಬ ಅಂತ ಇತ್ತು. ಅಂದರೆ ಎಲ್ಲ ತಂದೆ, ತಾಯಿ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಅಂತ ದೊಡ್ಡ ಕುಟುಂಬನೇ ಇರ್ತಿತ್ತು. ಬಹುಶಃ ಈಗ ಆ ಒಂದು ಪರಿಕಲ್ಪನೆನೇ ಹೊಟ್ಟೋಗ್ತಾ ಇದೆ. ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿಬಿಟ್ಟಿದೆ. ಕುಟುಂಬ ಅಂದರೆ ಗಂಡ, ಹೆಂಡತಿ, ಮಗು, ಇದಷ್ಟೇ ಕುಟುಂಬ ಅನ್ನುವ ರೀತಿಯಲ್ಲಿ ಆಗೋಗಿದೆ.
ಮನೆಗಳಲ್ಲಿ ಈಗ ಜನರು ವಿದ್ಯಾವಂತರಾಗ್ತಾ ಇದ್ದಾರೆ, ಆದರೆ ಸುಸಂಸ್ಕೃತರಾಗ್ತಾ ಇಲ್ಲ. ಅವರಲ್ಲಿ ತಂದೆ ತಾಯಿಗಳನ್ನು ಕೂಡ ನಾವು ಗೌರವಿಸಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂಥ ಭಾವನೆ ಬರ್ತಾ ಇಲ್ಲ. ಆ ಕಾರಣಕ್ಕೇ ಈಗೆಲ್ಲ ವೃದ್ಧಾಶ್ರಮಗಳು ಜಾಸ್ತಿ ಆಗೋಗಿದೆ. ನಾವು ನಮ್ಮ ಮಕ್ಕಳಿಗೆ ಬರೀ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದ್ರೆ ಸಾಲದು, ಅದ್ರ ಜೊತೆಗೆ ಅವ್ರಿಗೆ ನಾವು ಒಳ್ಳೆಯ ಸಂಸ್ಕೃತಿಯನ್ನು ಕೂಡ ಬೆಳೆಸಬೇಕು. ಅವರಿಗೂ ಕೂಡ ನಾವು ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯ ನಾಗರಿಕರನ್ನು ಗೌರವಿಸಬೇಕು, ಅವರನ್ನು ಕೂಡ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥ ತಿಳುವಳಿಕೆಯನ್ನು ಕೂಡ ನಾವು ನಮ್ಮ ಮನೆಗಳಲ್ಲಿ ಈಗ ಮಕ್ಕಳಿಗೆ ಅದನ್ನು ತಿಳ್ಕೊಡುವಂಥ ಅವಶ್ಯಕತೆ ಉಂಟಾಗಿದೆ. ಈಗ ಶಾಲೆಗಳಿಗೆ ಕಳಿಸಿ ಬರೀ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥದ್ದು ಮಾತ್ರ ತಂದೆ ತಾಯಿ ಕರ್ತವ್ಯ ಅಲ್ಲ, ಆ ಹಿರಿಯ ನಾಗರಿಕರನ್ನು ಗೌರವಿಸುವಂಥದ್ದನ್ನು ಕೂಡ ನಾವು ಈ ದಿನ ಮಕ್ಕಳುಗಳಿಗೆ ಹೇಳ್ಕೊಡುವಂಥ ಪರಿಸ್ಥಿತಿ ಉಂಟಾಗಿದೆ. ಮತ್ತು ಈಗ ನಮ್ಮ ಸರ್ಕಾರದಲ್ಲೂ ಕೂಡ ಈ ಹಿರಿಯ ನಾಗರಿಕರ ರಕ್ಷಣೆಗೋಸ್ಕರ, ಅವರ ಹಿತಾಸಕ್ತಿಗೋಸ್ಕರ ಹಲವಾರು ಕಾನೂನುಗಳನ್ನು ಕೂಡ ಜಾರಿಗೆ ತಂದಿದೆ. ಅದರಲ್ಲಿ ಒಂದು ಕಾನೂನು ಏನೆಂದರೆ The Maintenance and Welfare of Parents and Senior Citizens Act 2007 ಅಂತ 2007ರಲ್ಲಿ ಈ ಒಂದು ಕಾನೂನು ಬಂದಿದೆ. ಬಹುಶಃ ಎಷ್ಟೋ ಜನರಿಗೆ ಈ ರೀತಿ ಒಂದು ಕಾನೂನು ಇದೆ ಅನ್ನುವಂಥ ಅರಿವು ಕೂಡ ಇಲ್ಲ. ಈ ಕಾನೂನಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಬಟ್ ನಾನು ಕೆಲವೊಂದು ವಿಚಾರವನ್ನು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾನೂನಲ್ಲಿ ಏನಿದೆ ಅಂತಂದರೆ, ಈಗ ಹಿರಿಯ ನಾಗರಿಕರು ಯಾರಿರ್ತೀರಾ, ನೀವು ಮನೆಯಲ್ಲಿ ಪೇರೆಂಟ್ಸ್ ತಂದೆ ತಾಯಿ ಇರ್ತೀರಾ, ನಿಮ್ಮ ಮಕ್ಕಳಿರ್ತಾರೆ. ಆ ಮಕ್ಕಳು ಈಗ ನಿಮಗೆ ಯಾವುದೇ ಆದಾಯ ಇರಲ್ಲ ಅಥವಾ ನಿಮಗೂ ಯಾವುದೇ ಆಸ್ತಿ ಇರಲ್ಲ, ನಿಮ್ಮ ಜೀವನ ನಿರ್ವಹಣೆಗೆ ಕಷ್ಟ ಆಗ್ತಾ ಇರುತ್ತೆ, ನಿಮ್ಮ ಮಕ್ಕಳು ಕೂಡ ನಿಮಗೆ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ನಿಮ್ಮ ಎಷ್ಟು ಜನ ಮಕ್ಕಳು ಇರ್ತಾರೆ ಆ ಎಲ್ಲರೂ ಮಕ್ಕಳು ಇರ್ಬೋದು ಅಥವಾ ಯಾವುದೇ ಒಬ್ಬ ಮಗನ ವಿರುದ್ಧ ಕೂಡ ನೀವು ಒಂದು ಅರ್ಜಿಯನ್ನು ನಮ್ಮ ಉಪವಿಭಾಗಾಧಿಕಾರಿ ಕಚೇರಿಯಲ್ಲಿ ಅಂದರೆ AC ಅವ್ರ ಹತ್ರ ನೀವು ಒಂದು ಅರ್ಜಿಯನ್ನು ಹಾಕ್ಬೋದು. ಅಲ್ಲಿ ನೀವು ಅರ್ಜಿಯನ್ನು ಹಾಕಿದ್ರೆ ಅವರಿಗೆ ನೋಟಿಸ್ ಹೋಗಿ ನಂತರ ಅವರ ಅಹವಾಲನ್ನು ಕೇಳಿ ಆ ಅರ್ಜಿಯನ್ನು 90 ದಿನದ ಒಳಗಡೆ ಇತ್ಯರ್ಥ ಮಾಡ್ತಾರೆ. ಆ ಮೂಲಕ ನಿಮಗೆ ತಿಂಗಳಿಗೆ ಜೀವನಾಂಶವನ್ನು ಕೂಡ ಒದಗಿಸಲಾಗುತ್ತೆ. ಅದೇ ರೀತಿ ಈಗ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಹತ್ರ ಆಸ್ತಿ ಇರುತ್ತೆ, ನಿಮ್ಮ ಮಕ್ಕಳು ನಿಮ್ಮನ್ನು ನೋಡ್ಕೊಳ್ತೀನಿ, ವಯಸ್ಸಾದ ಕಾಲದಲ್ಲಿ ನಿಮ್ಗೆ ಆಸರೆ ಆಗಿರ್ತೀವಿ ಅಂತ ಹೇಳಿ ನಿಮ್ಮ ಆಸ್ತಿಗಳನ್ನು ಅವರ ಹೆಸರಿಗೆ ದಾಖಲೆ ಮಾಡಿಸ್ಕೊಬೋದು, ಇಲ್ಲ ಗಿಫ್ಟ್ ಡೀಡ್ ಅಂದರೆ ದಾನಪತ್ರ ಮಾಡಿಸ್ಕೋಬೋದು ಅಥವಾ ಬೇರೆ ಯಾವುದಾದ್ರೂ ದಾಖಲೆ ಮಾಡಿಸ್ಕೋಬೋದು. ದಾಖಲೆ ಆದ ನಂತರ ಅವ್ರು ನಿಮ್ಮನ್ನು ನಿರ್ಲಕ್ಷಿಸ್ಬೋದು, ಸರಿಯಾಗಿ ನೋಡ್ಕೊಳ್ದೆ ನಿಮ್ಮನ್ನು ಕಡೆಗಣಿಸ್ಬೋದು ಅಥವಾ ವೃದ್ಧಾಶ್ರಮಕ್ಕೆ ಸೇರಿಸ್ಬೋದು. ಈ ರೀತಿ ಏನಾದರೂ ಮಾಡ್ಕೊಂಡಂಥ ಸಂದರ್ಭದಲ್ಲೂ ಕೂಡ ನೀವು ಆ AC ಅವರ ನ್ಯಾಯಾಲಯದಲ್ಲಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ, ಆ ರೀತಿ ನಿಮಗೆ ಮೋಸದಿಂದ ದಾಖಲೆಯನ್ನು ಮಾಡ್ಕೊಂಡಿದ್ರೆ ಅಥವಾ ನಿಮ್ಮನ್ನು ಕಡೆಗಣಿಸಿದ್ರೆ ಆ ದಾಖಲೆಯನ್ನು ರದ್ದುಗೊಳಿಸಿ ಮತ್ತೆ ನಿಮಗೆ ಆಸ್ತಿಯನ್ನು ವಾಪಸ್ಸು ಕೊಡಿಸುವಂಥ ಒಂದು ಅವಕಾಶನೂ ಕೂಡ ಆ ಕಾನೂನಲ್ಲಿದೆ. ಅದೇ ರೀತಿ ಬರೀ ಜೀವನಾಂಶ ಕೊಡುವಂಥದ್ದು ಮಾತ್ರ ಅಲ್ಲ, ಯಾರು ತಂದೆ ತಾಯಿಯನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ ಮತ್ತು ಅವರನ್ನು ತುಂಬಾ ಕಡೆಗಣಿಸ್ತಾ ಇದ್ದಾರೆ, ಶೋಷಣೆಗೊಳಪಡಿಸ್ತಾ ಇದ್ದಾರೆ, ಅಂಥವರಿಗೆ ಒಂದು 3 ತಿಂಗಳ ಒಂದು ಶಿಕ್ಷೆ ಮತ್ತು 5,000 ದಂಡವನ್ನು ವಿಧಿಸುವಂಥ ಕೂಡ ಅವಕಾಶ ಇದೆ. ಅದರಲ್ಲಿ ಬಹುಶಃ ಎಷ್ಟೋ ಜನರಿಗೆ ಈ ರೀತಿ ಕಾನೂನು ಇದೆ ಅನ್ನುವಂಥದ್ದು ಜನರಿಗೂ ಕೂಡ ಅರಿವಿಲ್ಲ ಮತ್ತು ಎಷ್ಟೋ ಜನ ಹಿರಿಯ ನಾಗರಿಕರಿಗೂ ಕೂಡ ಅರಿವಿಲ್ಲ. ಹಾಗಾಗಿ ಈ ಒಂದು ಕಾನೂನಿನ ಸೌಲಭ್ಯ ಕೂಡ ಎಷ್ಟೋ ಜನರಿಗೆ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ನಮ್ಮ ನ್ಯಾಯಾಲಯಗಳಲ್ಲೂ ಕೂಡ ಈ ಹಿರಿಯ ನಾಗರಿಕರು ಏನಿರ್ತಾರೆ, ಅವರದ್ದು ಯಾವುದೇ ಪ್ರಕರಣ ಇದ್ದರೂ ಕೂಡ ಅವುಗಳನ್ನು ನಾವು ಆದ್ಯತೆಯ ಮೇರೆಗೆ ಆ ಪ್ರಕರಣಗಳನ್ನು ತೆಗೆದುಕೊಂಡು ಶೀಘ್ರವಾಗಿ ವಿಲೇವಾರಿ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಾವು ನ್ಯಾಯಾಲಯಗಳಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಸರ್ಕಾರದ ನಿಟ್ಟಿನಲ್ಲೂ ಕೂಡ ಹಲವಾರು ಯೋಜನೆಗಳನ್ನು ಈ ಒಂದು ಹಿರಿಯ ನಾಗರಿಕರಿಗೆ ಅಂತ ಮಾಡಿದ್ದಾರೆ. ತಾವುಗಳು ಏನು ಯೋಜನೆಗಳನ್ನು ಮಾಡಿದ್ದಾರೆ, ಅವುಗಳ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಬೇಕು. ನಿಮಗಳಿಗೂ ಕೂಡ ಈ ಒಂದು ಕಾನೂನುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಯಿಂದ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ತಾವುಗಳು ಈ ಮಾಹಿತಿಯನ್ನು ತಿಳ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ನಿಮ್ಮ ಅಕ್ಕಪಕ್ಕದವರು, ಸಂಬಂಧಿಕರು ಎಲ್ರಿಗೂ ಕೂಡ ಈ ಮಾಹಿತಿಯನ್ನು ಹಂಚೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು ಅವಕಾಶಕ್ಕಾಗಿ ವಂದಿಸ್ತೀನಿ.